ಶ್ರೀ ಮಾರುತೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಅದ್ದೂರಿಯಾದಂತಹ ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ತೆಲುಗಿ ಮೆಲೋಡಿಸ್ ತಂಡ ಜೊತೆಗೆ ನಮ್ಮ ಮಂಜು ಅಣ್ಣ ಜೊತೆಗೆ ಎಲ್ಲ ಕಮಿಟಿಯವರು ಜೊತೆಗೆ ನಮ್ಮ ನಮ್ಮನೆಯಲ್ಲಿ ಬರಮಾಡಿಕೊಂಡಿರತಕ್ಕಂಥವ್ರು ನಮ್ಮ ಮೈಲಾರಿ ಅಣ್ಣ ಅವರು ಕೂಡ ತುಂಬ ಹೃದಯದ ಆತ್ಮೀಯವಾದ ಧನ್ಯವಾದಗಳು ನಮ್ಮ ಗೋಪಾಲ್ ಇಂಚಗೇರಿ ಅನ್ನೋರು ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತಿ ಹೆಂಗಿರ್ಬೇಕ ನಮ್ಮ ತೆಲಗಿ ಹುಡುಗರು ಎನರ್ಜೆಟಿಕ್ ಆಗಿರ್ಬೇಕು ಭಾರತ್ ಮಾತಾ ಶ್ರೀ ಭಾರತೇಶ್ವರ ಮಹಾರಾಜ್ ಕಿ ವೀರ ಸಂಗೊಳ್ಳಿ ರಾಯಣ್ಗೆ ಕಿತ್ತೂರು ಚೆನ್ನಮ್ಮ ವೀರಪ್ಪಣಗೆ ಬಿಟ್ರ ಐಶ್ವರ್ಯ ಗುಜಯ ಅಣ್ಣ ಸಣ್ಣ ಇದ್ದಾಗ ಹಣ್ಣು ಕೊಡ್ತಾರ ಸಣ್ಣ ಇದ್ದಾಗ ಹಣ್ಣು ಕೊಡ್ತಾರ ವಯಸ್ಸಿಗೆ ಬಂದ ಮೇಲೆ ಹೆಣ್ಣು ಕೊಡ್ತಾರ ಸಣ್ಣವ್ರಿದ್ದಾಗ ಹಣ್ಣು ಕೊಡ್ತಾರ ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡ್ತಾರ ಸತ್ತ ಮೇಲೆ ಮಣ್ಣ ಕೊಡಕ ಕುಂತಿರಪ್ಪ ನೀವು ಸಣ್ಣವ್ರಿದ್ದಾಗ ಹಣ್ಣು ಕೊಡ್ತಾರ ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡ್ತಾರ ಸತ್ತ ಮೇಲೆ ಮಣ್ಣು ಕೊಡ್ತಾರ ಕಲಾವಿದರ ದಿನನಿತ್ಯದ ಬದುಕಿಗೆ ಬಣ್ಣ ಕೊಡೋರು ಯಾರಾದ್ರೂ ಇದ್ರೆ ನಿಮ್ಮತ್ತ ಪ್ರೋತ್ಸಾಹಕರು ಅಂತಕ್ಕಂಥ ಮಾತಾಡೋಕೆ ಇಷ್ಟಪಡ್ತಾ ಇದೀನಿ ಬಂಧುಗಳೇ ಅದ್ಭುತವಾದಂತಹ ಪ್ರತಿಭೆ ನಮ್ಮ ಜೀಕರಣ ತಾವೆಲ್ಲರೂ ನೋಡಿದ್ರಿ ಹಾಲಲ್ಲಿ ಹೇಲಾಕಿ ವಾಣಿ ಅವರು ಮಾತಡ್ಲಣಾ ಹ ಮಾತಾಡ ಮಾತಾ ದೈವಟು ಮಾತಾ ಅವರಗೆ ಮಾತಾಡ್ ಬಿಡ್ರ ಆಮೇಲೆ ಯಾರು ಯಾರೆ ಬರ್ತೀರೋ ನಮಸ್ತೆ ತೆಲುಗಿ ಎಲ್ರು ಹೇಗಿದಿರೋ ಚಲೋ ದಿರಿ ಠೀಕ ದಿರಿ ಭೇಷ ದಿರಿ ಘಾವ್ ದಿರಿ ರೊಟ್ಟಿ ತಿಂದಿರಿ ಏ ನೀವೆ ಬಡ್ರಿಪ್ಪಾ ಮಸ್ತ್ ರೊಟ್ಟಿ ತಿಂದು ಫುಲ್ ಗಟ್ಟಿ ಅದಿರಿ ನಾವೇ ಫುಲ್ ಟಸ್ ಪುಸ ಆಗಿ ಬೋಟಿ ಹೌದಲ್ವಾ ಏ ಏನೋ ಹೇಳ್ತಾ ಇದ್ದೀರಾ ಆಗಲೇ ಹಾಡು ಹಾಡಿದ ಕಣ್ಣಪ್ಪಿ ಇದು ನಮ್ಮ ಅಗ್ಜಪ್ ಇದ್ದಾಗ ಏನಲ್ಲಿ ಲವ್ ಆತು ಲಪ್ ಲವ್ ಆತು ಮನ್ನಿ ಇಕ್ಕಿದ ಅಜ್ಜ ಆಗಿಲ್ಲ ನನ್ನದು ನನ್ನ ಮದ್ವೆ ಇನ್ನೂ ಆಗಿಲ್ಲ ಯಾಕೆ ನೀನು ಆಗಾವದೇನು ಹ್ಞೂ ಇವು ಇಲ್ಲ ಮತೆ ಜಾತ್ರೆ ಜೋರಾಗಿ ನಡ್ದೈತ್ರಿ ಜಾತ್ರೆ ಊಟ ಜೋರಾಗಿ ಐತ್ರಿ ಏ ಮತ್ತೆ ಸೌಂಡ್ ಹೆಂಗಿರಬೇಕು ನಮ್ಮ ಮಂದಿದು ಜಾತ್ರೆ ಊಟ ತಿಂದು ಫುಲ್ ಜೋರ ಇರಬೇಕು ಎಲ್ಲ ತೆಲಗೆ ಅವರು ಒಂದಸರಿ ಜೋರಾಗಿ ಸೌಂಡ್ ಇಷ್ಟೇನಾ ಅಣ್ಣ ಮಂಜಣಾ ಈ ಸೌಂಡೇನಾ ನೀನು ಹೇಳಿದ್ದು ನಾ ಊರಿಗೆ ಬರ್ರಿ ಹೆಂಗೈತ್ ಸೌಂಡ್ ಅಂತ ಅನ್ಬಿಟ್ಟು ಏ ಇನ್ನು ಜೋರಕ್ಕೆ ಸೌಂಡ್ ಬರಬೇಕು ಅಪ್ಪ ಆಗಲೇ ಕೇಳದ್ರಲ್ಲ ಹುಡುಗಿ ರಂಗ ಕೇಳದ್ರ ಸೌಂಡ್ ಬರಲ್ಲ ಹುಡುಗರು ಹೇಳದ್ರನೇ ಸೌಂಡ್ ಬರ್ਦਾ ಅಣ್ಣ ಅಕ್ಕ ನಮ್ಮ ಅಕ್ಕಗಳು ಇವತ್ತು ಸೈಲೆಂಟ್ ಆಗಿ ಕೂತಿದ್ದಾರೆ ಅಂತ ಅಂದ್ರೆ ಜಸ್ಟ್ ಬಿಕಾಸ್ ನೀವೆಲ್ಲ ಇವತ್ತು ಒಂದಿನ ಮೆರಿತೀರ ಮೆರ್ರಿ ನನ್ ಮಕ್ಳ ಅಂತ ಹೇಳ್ಬಿಟ್ಟು ಅಬೇ ಅಬ್ಬೆ ಹುಲಿ ಅರೇ ಬೇ ಒಂದು ದಿನ ಮೆರ್ಯಕ್ ಬಂದಿಲ್ಲ ಇರುವಷ್ಟು ದಿನಾನು ಮೆರೆದು ಹೋಗ್ತೀವಿ ಅಬೇ ಬೇ ಹುಲಿ ಮೇಲೆ ಕುಂತಿರೋದು ಹೆಣ್ಣೆ ಚಾಮುಂಡೇಶ್ವರಿ ತಾನೇ ಸೊ ನಾವು ಮೆರಿಯಕ್ ಬಿಟ್ಟಿರೋದಕ್ಕೆ ಮೆರಿತಾ ಇದ್ದೀರಾ ಇಲ್ಲ ಅಂದ್ರೆ ಹುಲ್ ತಿನ್ಕೊಂಡೋಗ್ಬೇಕು ನೀವು ಅದನ್ನ ಮದುವೆ ಆಗಿದ್ದು ಒಬ್ಬ ಗಂಡೆ ಬೇಡ ನಾನು ಸ್ಕಿಟ್ ಮಾಡ್ತೀನಿ ಈಗ ತಮಗೋಸ್ಕರ ಒಂದು ಸ್ಕಿಟ್ ಅನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸಿದೆ ದಯವಿಟ್ಟು ಜೋರಾದ ಚಪ್ಪಾಳೆಗಳ ಮುಖಾಂತರ ಎಲ್ಲ ಕಲಾವಿದರನ್ನ ಪ್ರೋತ್ಸಾಹಿಸಿ ಅದ್ಭುತವಾದಂತಹ ಜಾನಪದ ಇವತ್ತಿನ ದಿನ ನಮ್ಮ ಉತ್ತರ ಕರ್ನಾಟಕದ ಕಲಾವಿದರುಗಳು ಇವತ್ತು ಬೆಂಗಳೂರಿನಲ್ಲಿ ಕೂಡ ಸೌಂಡ್ ಮಾಡ್ತಾ ಇದ್ದಾರೆ ಜೊತೆಗೆ ನಮ್ಮ ಬಾಳು ಬೆಳಗುಂದಿ ಅಣ್ಣವರು ಕೂಡ ಇವತ್ತು ಜೀ ಕಡ ಕೂಡ ಹಾಡ್ತಾ ಇದ್ದಾರೆ ತಮ್ಮೆಲ್ಲರ ಆಶೀರ್ವಾದದಿಂದ ಸೊ ಅವರು ಕೂಡ ಬರ್ಲಿ ಜೋರಾದ ಚಪ್ಪಾಳೆ ಅಂತ ಹೇಳ್ತಾ ಕಣ್ರು ನೀವೆಲ್ರೂ ನಗಕ್ಕೆ ರೆಡಿನಾ ಇಷ್ಟು ಸಪ್ಪೆ ಆಗಿ ಹೇಳಿದ್ರು ರೀ ಹೆಂಗೆ ಅಣ್ಣ ನಾವು ಅಣ್ಣರ ನಗಕ್ಕೆ ರೆಡಿನೇನ್ ರೀ ನಮ್ಮ ಅಣ್ಣವ್ರು ಹಂಗೆ ಇರಬೇಕು ಜೋಶೋ ಎಲ್ಲಿಯಾ ನಗಕ್ಕೆ ರೆಡಿನ್ರಿ ಆಯ್ತು ಶುರು ಮಾಡೋಣ ರೆಡಿ ಮ್ಯೂಸಿಕ್ ಅಂತಂದ್ರೆ ಅಂತಂದರೆ ನಾನೊಂದು ಕಂಪನಿ ಶುರು ಮಾಡಿದ್ದೀನಿ ನಮ್ಮ ಕಂಪ್ ನನ್ನ ಯೂಟೂಬ್ ಚಾನಲ್ ಇದೆ ಒಂದು ಯಾರಿಗಾದ್ರೂ ಗೊತ್ತಾ ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಮಾಡ್ತಿದ್ದೀರಿ ಲವ್ ಯು ಕಂಡ್ರು ಜಾಸ್ತಿ ಸಬ್ಸ್ಕ್ರೈಬರ್ಸ್ ಬರಲಿ ಅಂತ ಇವತ್ತು ತೆಲಗಿಗೆ ಬಂದಿದ್ದೀನಿ ನನ್ನ ಯೂಟ್ಯೂಬ್ ಚಾನೆಲ್ ಮೇಂಟೈನ್ ಮಾಡಕ್ ಆಗ್ತಾ ಇಲ್ಲ ಅದಕ್ಕೆ ಒಬ್ಬರು ಮ್ಯಾನೇಜರ್ ಬೇಕಾಗಿದೆ ಅಣ್ಣ ಆ ಮ್ಯಾನೇಜರ್ಗೆ ಇಂಟರ್ವ್ಯೂ ತಗೊಳ್ಳೋಣ ಆ ಮ್ಯಾನೇಜರ್ ಯಾರಾದರೂ ಸಿಗ್ತೀರಾ ತೆಲುಗಿಯಲ್ಲಿ ಯಾರಾದರೂ ಬರ್ತೀರಾ ಇಂಟರ್ವ್ಯೂ ಮಾಡೋಕ್ಕೆ ಬರ್ತೀರಿ ಗಿಲ್ಲಿ ಬರ್ತಾನ ಗಿಲ್ಲಿಗೆ ನಾನು ಯೂಟ್ಯೂಬ್ ಚಾನಲ್ ಕೊಟ್ಟರೆ ಅವ್ನು ನಮ್ಮ ಮ್ಯಾನೇಜರ್ ಆಗಲ್ಲ ಯೂಟ್ಯೂಬ್ ಚಾನಲ್ ಓನರ್ ಆಗಿಬಿಡ್ತಾನೆ ಅದಕ್ಕೆ ಅವ್ನು ಬೇಡ ನಾವು ಬೇರೆ ಹುಡುಕಣ ಯಾರಾದರೂ ಬರ್ತಾರ ಅಂತ ನೋಡ್ತಾ ಇದ್ದೀನಿ ನೋಡಣ ಯಾರು ಬರ್ತಾರೆ ಅಂತ ಅಂದ್ಬಿಟ್ಟು ಯೂಟ್ಯೂಬ್ ಚಾನಲ್ಗೆ ಯಾರಾದರೂ ಬರ್ತಾರ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಐದು ದಿನ ಆಯಿತು ಒಬ್ಬ ನನ್ನ ಮಗನೂ ಬಂದೇ ಇಲ್ವಲ್ಲ ಅಂತ ನಮಸ್ಕಾರ ಅಣ್ಣ ಹಕ್ಕೆ ಹಾರಿದ್ರಣ ಚಂದ ಚುಕ್ಕಿ ಮಿಣಗಿದ್ರಣ್ಣ ಚಂದ ಹಕ್ಕೆ ಹಾರಿದ್ರಣ ಚಂದ ಚುಕ್ಕಿ ಮಿಣಗಿದ್ರಣ ಚಂದ ಹುಡುಗಿ ನಕ್ಕಿದ್ರಣ ಚಂದ

ನಮ್ಮ ತೆಲಿಗೆ ಹುಡುಗರು ಸುದ್ದಿ ಬಂದ್ರೆ ಲೆಕ್ಕ ಬೇರೆ ಪಗಾರ ಬೇರೆ ಏಯ್ ಇನ್ಸಲ್ಟ್ ನನಗೆ ಇನ್ಸಲ್ಟ್ ಏಯ್ ಪಗಾರ ಕೊಡೋ ಮ್ಯಾನೇಜರ್ ಇದ್ದೀನಮ್ಮ ನಾನು ಈ ನಂದು ಯೂಟ್ಯೂಬ್ ಚಾನಲ್ ಓನರ್ ನಾನು ಬಾಯ್ ಬಡ್ಡಿಕೆ ಯೂಟ್ಯೂಬ್ ಚಾನಲ್ ಓನರ್ ಯಾವುದೋ ಕಿದ್ದೋಗಿರೋ ಬಾಯ್ ಬಡ್ಕೆ ಯೂಟ್ಯೂಬ್ ಚಾನಲ್ ರೀ ಮೇಡಮ್ ಬಾಯ್ ಬಡಿಕೆ ಯೂಟ್ಯೂಬ್ ಚಾನೆಲ್ ಮೇಡ ನಿಮ್ಗೆ ಮೇಡಮ್ ನಮಸ್ಕಾರ ಮೇಡಮ್ ಏಯ್ ಕಾಲುಗೆಲ್ಲ ಬಿಡ್ಬೇಡ ಬಿಡಾ ಪರವಾಗಿಲ್ಲ ಏನೋ ಏನಾಯ್ತಾ ನಿಮಗೆ ನಮಸ್ಕಾರ ಮಾಡ್ತಾನೆ ಕಾಲು ಕೆರ್ಸಾದೈತಿ ಇಲ್ಲಿ ನನ್ನ ಮಗನೇ ಯಾರು ನೀನು ನಾ ಇಲ್ಲಿ ಇಂಟರ್ವ್ಯೂ ಕೊಡಾಕ ಬಂದಿಲ್ರಿ ಯೂ ಯಾ ವಿ ಇಂಟರ್ವ್ಯೂ ಯಾ ಯಾ ಅರೆ ಬೇ ಸಾಲೆ ಬೇಟಾ ಚಾ ಚಲ್ ಪಾನಿಪುರಿ ಕಾಕೆ ಸೋಜಾ ಜ ಯು ಜಾ ಬೇ ಬ್ಲೆಡಿ ಪೆಟ್ರೋಲ್ ಪಂಪ್ ಯೂ ಜಾ ಬೇ ಬ್ಲೆಡಿ ಲಿಫ್ಟ್ ಯು ಜಾ ಬೇ ಬ್ಲೆಡಿ ಮೇಕಪ್ ಏ ಇವ್ನು ಯಾರ ರೀ ನನ್ನ ಮೇಕಪ್ ಲೇ ಕುಡ್ಕ ನಾ ನಮ್ಮ ಮಗನೇ ಕೊಟ್ರ ನೀ ಅಂತ ಕುಡುಕ್ ನನ್ನ ಮಕ್ಕಳಿಗೆಲ್ಲ ಇಂಟರ್ವ್ಯೂ மதான பிரியரு அன்பான பிரியரு அட்ப ಪ್ರಿಯನ್ ಲವ್ ಮಾಡಿದ್ದಾಯ್ತು ಲಾವಣ್ಯನ್ ಲವ್ ಮಾಡಿದ್ದಾಯ್ತು ಯಾರು ಸಿಗ್ಲಿಲ್ಲ ಅಂತ ಇವಾಗ ಮದ್ಯಪಾನು ಲವ್ ಮಾಡೋಕೆ ಶುರು ಮಾಡ್ಬಿಟ್ರ ನೀವುಗಳು ಏ ನಿನ್ನಂತ ಕುಡಕ್ ನನ್ನ ಮಕ್ಕಳಿಗೆಲ್ಲ ಕೆಲಸ ಕೊಡಕ್ ಆಗಲ್ಲಮ್ಮ ಏನ್ ಮಾಡ್ತೀವ ನೀನ್ ನನ್ನ ಇಂಟರ್ವ್ಯೂ ಚಾನಲ್ ನನ್ ಚಾನಲ್ ಬಂದು ನೀನು ಏನ್ ಹೇಳ್ತೀರ ಅದೆಲ್ಲ ಮಾಡ್ತೀನಿ ಏ ಏನು ಮಾಡಕ್ ಆಗಲ್ಲ ನೀನು ನೀನ್ ಅಂತ ಕುಡಕ್ರಿ ಕೆಲ್ಸ ಮಾಡಕ್ ಆಗಲ್ಲ ಯಾಕೆ ಕುಡಿತೀಯ ಫಸ್ಟ್ ಆಫ್ ಆಲ್ ನೀನು ಅವ್ರು ಯಾಕೆ ಮಾಡ್ತಾರ್ರೆ ಅವ್ರ ಲಾಭ ಆಗ್ಲಿ ಅಂತ ಮಾಡ್ತಾರಪ್ಪ ಅವ್ರ ಲಾಭ ಆಗ್ಲಿ ಅಂತ ನಾವು ಕುಡಿತೀವಪ್ಪ ಲೇ ಹಿಂಗೆ ಕುಡಿತಾ ಇದ್ರೆ ಹೆಂಡ್ತಿ ಮಕ್ಳನ್ನು ಹೆಂಗೆ ಸಾಕ್ತಿಯಾ ಅಂತ ಬೀದಿಗೆ ಬರಕಲ್ವಾ ಎಂಟಿ ಮಕ್ಳು ಏ ಅವ್ರೇನು ಬೀದಿಗೆ ಬರಂಗಿಲ್ಲ ರೀ ಏಕೆ ಆಲ್ರೆಡಿ ಬೀದಿಯಾಗ ಅದಾರ ಹಾಂ ಆಧಾರ್ ಕಾರ್ಡ್ ತೋರ್ಸೋದೇ ಹೋಗುದೈತಿ ಆಧಾರ್ ಕಾರ್ಡ್ ತೋರಿಸ್ಕೊಂಡು ಬಂದಾರ ನೋಡಿರಿ ಇಲ್ಲಿ ಕೆಲಸ ಏನು ಮಾಡ್ತೀಯಾ ನೀನು ಕೆಲಸ ಇಲ್ಲೇ ಹುಡುಕುದು ಸಂಸಾರ ಹೆಂಗೋ ಸಾಧಿಸ್ತೀಯ ಮದುವೆ ಆಗಿದೀಯ ನಿಂಗೆ ಓಹ್ ಹೆಂಡ್ತಿ ಮಕ್ಳನ್ನು ಹೆಂಗೆ ಸಾಕ್ತಿಯಾ ಏನು ರೀ ಮೇಡಮವ್ರು ದಿನ ಹಾ ಹದಿನೈದು ಬಾಟ್ಲಿ ಕುಡಿತೀನಿ ಹೌದೀನಿ ಇದು ಬಾಟ್ಲು ಹದಿನೈದು ಬಾಟ್ಲಿ ಒಂದು ಬಾಟ್ಲಿಯಾಗ ಹಾಂ ಅವಂಗ ಅವ್ಗೆ ಹಾಂ ಎರಡು ರೂಪಾಯಿದಾಗ ಕೊಡ್ತೀನಿ ಹಾಂ ಹದಿನೈದು ಬಾಟ್ಲಿ ಕೇಸಾತು ಎರಡು ರೂಪಾಯಿ ಹೆಂಗೆ ಹದಿನೈದು ಬಾಟ್ಲಿಗೆ ಮೂವತ್ತು ರೂಪಾಯಿ ಆಯ್ತು ಮೂವತ್ತು ರೂಪಾಯಿ ಆಯ್ತು ಗೌರ್ಮೆಂಟ್ದವ್ರು ಒಂದು ರೂಪಾಯಿ ಕಿಲೋ ಅಕ್ಕಿ ಕೊಡ್ತಾರ ಹಾಂ ಸಾಗ್ಲ ಅವು ನೋಡಿ ಬದಕಾಕ ಹಾಂ ಇನ್ನೆರಡು ಹೆಂಡತಿ ಮಕ್ಳು ಆರಾಮಾಗಿರ್ತಾರೆ ಜೊತೆಗೆ ಅಡ್ಡಾಡು ಐ ಎರಡು ಸಾವಿರ ರೂಪಾಯಿ ಬಂದಾವು ಅವ ನಮ್ಮ ಐ ಕಿಲ್ಲ ಕಿಲ್ಲ ಅಲ್ಲಲ್ಲಿ ಎಣ್ಣೆ ಯಾಕೆ ಕುಡಿತೀರಾ ಅಂತ ಎಣ್ಣೆ ಕುಡಿಯೋದ್ರ ಬದಲು ಹಾಲು ಆರ್ಲಿಕ್ಸ್ ಕುಡೀಬಹುದಲ್ವಾ ಹಾಲು ಆರ್ಲಿಕ್ಸ್ ಕುಡಿದ್ರೆ ನಮ್ ತರ ಹೆಣ್ಮಕ್ಳ ತರ ಶಕ್ತಿ ಆಗಿರ್ಬೋದಪ್ಪ ಕೇಳ್ತಿಯಲ್ಲ ಕೇಳ ನಮ್ಮೆಲ್ಲ ಎಲ್ಲಾ ಹೆಣ್ಮಕ್ಳುನು ಕೇಳು ದಿನ ರಾತ್ರಿ ಆಯ್ತು ಅಂದ್ರೆ ಒಂದು ತಟ್ಟೆಗ ಹಾಲು ಬಿಡ್ಕೊಂಡು ಗೊಟ್ಟ ಗೊಟ್ಟ ಕುಡ್ದ ಮಕ್ಕಳ ಅದಕ್ಕೆ ಎಲ್ಲರೂ ಶಕ್ತಿಯಾಗಿದ್ದಾರೆ ಶಕ್ತಿ ಬಾಳ ಐತಿ ಹಾಪಿ ಅಸ್ಲಿ ಎಷ್ಟು ಲೀಟರ್ ಕುಡಿತೀರಿ ಒಂದ್ ಲೀಟರ್ ಕುಡಿತೀನಿ ನೋಡೋ ಶಕ್ತಿ ಬಾಳ ಹಾಪಿ ಕಂಬಾಲಿ ಜಾ ಬೇ ಜಾ ಏ ಹೋಗು ಬುಬುನಿ ಹೋಗ ಅದೇ ಅಲ್ಲಾಡ್ ಸಾಕ ಇಲ್ಲ ಹಾಲು ಕುಡಿದ್ರೆ ಎಲ್ಲಿ ಕಂಬ ಅಲ್ಲಾಡ್ ಸಾಕೈತೆ ನೈಂಟಿ ಕುಡಿ ಸೋಮಿ ಹಿಂಗ ತಿರುಗಿ ನೋಡ ಕಂಬ ತಣ್ಣಿನ ತಾನ ಅಲ್ಲಾಡ್ತೈತಿ ನಾನು ನಮ್ಮ ಮಗನೇ ನೈಂಟಿ ಕುಡಿದ್ರೆ ಕಂಬ ಅಳ್ಳಾಡ್ತತೆ ಅಂತ ಹೇಳಿ ನೈಂಟಿ ಕುಡಿದ್ರೆ ಒಳ್ಳೇದು ಅಂತ ನನಗೆ ಪಾಠ ಮಾಡಕ್ ಬರ್ತಾ ಇದೀಯ ನೀನು ಹೌದು ನೀನಂತ ಕುಡುಕ್ ನನ್ನ ಮಕ್ಳಿಂದ ಮೇಡಮ್ ಅವ್ರ ಕುಡುಕ ಅನ್ನಂಗಿಲ್ಲ ಮೊದಲ ನಮ್ಮ ತೆಲುಗಿ ಹುಡುಗರು ಸುದ್ದಿಗೆ ಬಂದ್ರೆ ಲೆಕ್ಕ ಬೇರೆ ಲೆಕ್ಕ ಬೇರೆ ನೀನ್ ಎಷ್ಟು ಬುದ್ಧಿವಂತ ಅಂತ ನನಗೆ ಹೆಂಗೋ ಗೊತ್ತಾಗಬೇಕು ನನ್ ಚಾನೆಲ್ ಮ್ಯಾನೇಜ್ ಮಾಡಕ್ ಬರುತ್ತ ನಿಮ್ಗೆ ಬರ್ತದೆ ಚೆಕ್ ಮಾಡ್ರಿ ಚೆಕ್ ಮಾಡ್ ಇವ್ ಎಷ್ಟು ಬಿದ್ದುವಂತ ಅಂತ ಚೆಕ್ ಮಾಡೋಣ ಸ್ವಲ್ಪ ಒಂದ್ ಎರಡ್ ಪ್ರಶ್ನೆ ಕೇಳ್ತೀನಿ ಉತ್ತರ ಹೇಳಿ ಹೇಳ್ರಿ ಮೇಡಮ್ ಗಂಡ ಬೇರುಂಡ ಅಂದ್ರೆ ಏನು ಗಂಡ ಬೇರುಂಡ ಗಂಡ ಬೇರುಂಡ ಗಂಡ ಬೇರುಂಡ ಅಂದ್ರ ಹೆಂತಿ ಜೊತೆ ಜಗಳಾಡಿದ ಗಂಡ ಬೇರೆ ಹೋಗಿ ಊಟ ಮಾಡಬೇಕ ಗಂಡ ಬೇರೆ ಕಡೆ ಉಂಡ ಗಂಡ ಡೋರ್ ಡೆಲಿವರಿ ಅಂದ್ರೆ ಏನು ಏನು ಡೋರ್ ಡೋರ್ ಡೆಲಿವರಿ ಡೋರ್ ಡಿಲಿವರಿ ಡೋರ್ ಡೆಲಿವರಿ ಅಂದ್ರೆ ಇವ್ ನೋ ಪ್ರನೆಂಟ್ ವುಮೆನ್ ನೋ ಬಸ್ರಿ ಹೆಂಗಸು ಯಾ ಬಸ್ರಿ ಹೆಂಗಸು ಹೆರಿಗೆ ಯವ್ವಾ

ನಿನ್ನಂತ ನನ್ನ ಮಕ್ಕಳಿಗೆಲ್ಲ ನಾನು ಕೆಲಸ ಕೊಡಕಾಗಲ್ಲಮ್ಮ ಬರ್ತೀನಿ ನಾನು ಓ ಹಲೋ ಹಾ ಮೇಡಂ ಅವರೇ ನೀ ಎಟ್ 브릴ಿಯೆಂಟ್ ಇದೆ ಚೆಕ್ ಮಾಡಬೇಕು ಅನಾ ಇವ ನನ್ನನ್ನ ಟೆಸ್ಟ್ ಏ ಆಸ್ಕ ಬೇ ಕೇಳು ಮೇಡಂ ಅವರೇ ಹಾ ಇಲ್ಲೊಂದು ಆನೆ ಐತಿ ಹಾ ಆನೆ ಮುಂದೆ ಒಂದು ಬಾಳೆನೇ ಐತಿ ಆನೆ ಬಾಳೆ ತಿನ್ನಂಗಿಲ್ಲ ಯಾಕ ಹಾ ಆనికి ಹೊಟ್ಟೆ ಸ್ಟಿಲ್ಲ ಅದಕ್ಕೆ ಆనికి ಹೊಟ್ಟೆ ಸರಿತೆ ಅದ್ರು ತಿನ್ನಂಗಿಲ್ಲ ಯಾಕ ಹಾ ಅದಕ್ಕೆ ನಿನ್ನ ಹಂಗೆ ಕಾಂಚಲಿ ಅದಕ್ಕೆ ಅದು ಕಾಂಚಲಿ ಇರಂಗಿಲ್ಲ ಆದ್ರೂ ತಿನ್ನಂಗಿಲ್ಲ ಯಾಕ ಗೊತ್ತಿಲ್ಲ ಯಾಕಂದ್ರೆ ಬಾಳೆಹಣ್ಣು ಪ್ಲಾಸ್ಟಿಕ್ ಅದು ಅದಕ್ಕೆ ನೈಸ್ ಕಣ ವೆರಿ ನೈಸ್ ನಾನು ಇನ್ನೊಬ್ಬರನ್ನ ಇಂಟರ್ವ್ಯೂ ಮಾಡ್ತೀನಿ ಬರ್ತೀನಿ ಹಲೋ ಏನು ಬಾ ಬಾ ಕ್ಯಾ ಬಾ ಇನ್ನೊಂದು ಪ್ರಶ್ನೆ ಅವರೆ ಕ್ವೆಶ್ಚನ್ ಇಲ್ಲೊಂದು ಆನೆ ಐತಿ ಆನೆ ಮುಂದೆ ಒಂದು ಬಾಳೆಹಣ್ಣು ಐತಿ ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ ಇವ ಯಾರಲ್ಲ ಇವ ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ ಯಾಕ ಮುಚ್ಚಿದೇನಾ ಕೇಳಿದ ಕ್ವಶನ್ ಫಸ್ಟ್ ಕೇಳ್ತೀಯಲ್ಲ ಅದೇ ಆನೆ ಪ್ಲಾಸ್ಟಿಕ್ ಇಂದ ಐತೆ ಅದಕ್ಕ ಇಲ್ಲ ಮತ್ತೆ ಬಾಳೆಹಣ್ಣು ಪ್ಲಾಸ್ಟಿಕ್ ಅದಕ್ಕ ಯಾರೀವ ಆಯ್ತಪ್ಪ ಬರ್ತೀನಿ ಮೇಡಮ್ ಅವ್ರ ಇನ್ನೊಂದು ಪ್ರಶ್ನೆ ಏನು ಒಂದ್ ಆನೆ ಐತೆ ಐತಿ ಆನೆ ಮುಂದೊಂದು ಬಾಳೆಹಣ್ಣು ಐತಿ ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ ಯಾಕ ಆನೆ ಬಾಳೆಹಣ್ಣು ಎರಡು ಪ್ಲಾಸ್ಟಿಕ್ ಇಂದ ಅದಕ್ಕೆ ಎರಡು ವರ್ಣ ಇರ್ತಾವ ಆದ್ರೂ ತಿನ್ನಂಗಿಲ್ಲ ಗೊತ್ತಿಲ್ಲ ಯಾಕಂದ್ರೆ ಬಾಳೆಹಣ್ಣು ನಿಮ್ಮನಿಟ್ಟಿವರ್ತೈತಿ ಆನೆ ನಮ್ಮನಿಟ್ಟಿವರ್ತೈತಿ ಅದಕ್ಕ ಅವು ಏನು ತಿಳಿಸ ತೆಲಗಿ ಹುಡುಗರು ಸುದ್ದಿಗೆ ಬಂದ್ರೆ ಲೆಕ್ಕ ಬೇರೆ ತೆಲುಗಿ ಹುಡುಗರ ಸುದ್ದಿ ಈ ತೆಲುಗಿ ಹುಡುಗರಿಗೆಲ್ಲ ನಿನ್ನಂಗೆ ಉಲ್ಟಾ ಪಲ್ಟಾ ಕ್ವಶನ್ ನಾನು ಕೇಳ್ತೀನಿ ಹೇಳೋ ನೋಡೋಣ ಹೇಳ್ರಿ ಈಗ ಒಂದು ಹ್ಯಾಂಡಲ್ ಇರುತ್ತೆ ಎರಡು ಚಕ್ರ ಇರುತ್ತೆ ಅದು ಕಿಲಿ ಹಾಕಿ ಕಿಕ್ ಅಂತ ತಿರುಗ್ಸಿದ್ರೆ ಮುಂದಕ್ಕೆ ಹೋಗುತ್ತಲ್ಲ ಏನದು ಗೊತ್ತು ಗೊತ್ತು ಅದೇನ್ ಹೀರೋ ಹೊಂಡ ಬೈಕಾ ಪಲ್ಸರ್ ಬೈಕ್ ಯಮಕ ಹೆಸರೇಳಬೇಕು ಈಗ ಇನ್ನೊಂದು ಪ್ರಶ್ನೆ ಕೇಳ್ತೀನಿ ಈಗ ನಾಲ್ಕು ಚಕ್ರ ಇರುತ್ತೆ ಒಂದು ಸ್ಟೇರಿಂಗ್ ಇರುತ್ತೆ ಕೀ ಹಾಕಿ ತಿರುಗ್ಸಿದ್ರೆ ಮುಂದಕ್ಕೆ ಹೋಗುತ್ತಲ್ಲ ಅದೇನು ಹ್ಞೂ ಅಷ್ಟು ಗೊತ್ತಿಲ್ಲ ಕಾರ ಅದು ಅಂತ ನನಗೂ ಗೊತ್ತಿಲ್ಲ ಮುಂದೆ ಕೂತಿರೋ ದೊಡ್ಡ ದೊಡ್ಡ ಮಂದಿಗೂ ಗೊತ್ತು ಅದೇನ್ ಸ್ವಿಫ್ಟ್ ಕಾರ ಬಲೇನ ಕಾರ ಹೆಸ್ರು ಹೇಳಮ್ಮ ಹೆಸ್ರು ಹೆಸ್ರು ಹೇಳು ಮೇಡಮವರು ಸ್ವಾರಿ ಹಾಂ ಹಂಗೆ ಬಾ ಅದ ಏನು ಬರ್ರಿ ಏನು ಶರಣ ಅದ ಅವನು ಇಲ್ಲಿ ಕಾಲಿಗೆಲ್ಲ ಬಿಳಿ ಬೇಡ ಈಗ ಮನೆ ಮುಂದೆ ಹೋಗಿ ಹೋಗಿ ಇರ್ತಾರೆ ವಿಭೂತಿ ಪಟ್ಟ ಬಳದಿರ್ತಾರೆ ರೀ ಹಾಂ ಮುಗುಣಿಯಾಗ ಎರಡು ಹಳ್ಳಿ ತುರುಕಿರ್ತಾರೆ ಹಾಂ ಹೊರಗೆ ಮಂದಿ ಪಟಾಕ್ಷಿ ಸಾರಿಸ್ತಿರ್ತಾರ ನಾಲ್ಕು ಮಂದಿ ಹೆಣ್ಣು ಮಕ್ಕಳು ಬೆಂಗಳೂರಿಂದ ಯಾಕೆ ಬಂದಿ ಓ ನನ್ನ ಹಬ್ಬ ಬಳ್ದಿರ್ತಾರ್ರಿ ಮುಗುಣ್ಯಾಗ ಹಳ್ಳಿ ಅಗಳಿ ಗಡಿ ಕೊಡಿಸಿ ಗೂಟಕ್ಕೆ ಶಟಿಸ್ ಕುಣಿಸಿರ್ತಾರ ಏನದು ಹೆಣಾ ಗೊತ್ತಿಲ್ಲ ಹೆಣ ಅಂತ ನಂಗೂ ಗೊತ್ತೈತಿ ನಿಂಗೂ ಗೊತ್ತೈತಿ ಮುಂದ್ ಕುತ್ತು ಬಂದಿ ಗೊತ್ತೈತಿ ಆ ಹೆಣ ನಿಮ್ಮ ಅಪ್ಪ ಅಂದೋ ನಿಮ್ ಅವ್ವ ಅಂದೋ ನಿಮ್ ಕಾಕ ಅಂದೋ ನಿಮ್ ದೊಡಪ್ಪ ಅಂದೋ ನಿಮ್ ಚಿಕ್ಕಪ್ಪ ಅಂದೋ ಹೆಸರು ಹೇಳಿ ಹೆಸರು ಬಾಂದ್ರಳ ನಮ್ ತೆಲಿಗೆ ಹುಡುಗರು ಸೋತಿ ಬಾಂದ್ರ ಲೆಕ್ಕ ಬೇರೆ ಇಲ್ಲ ನೀನ್ ಬ್ರಿಲಿಯಂಟ್ ಅಂತ ಗೊತ್ತಾಯ್ತು ಯಾರಿಗೂ ಅಂಜು ಮಗ ಅಲ್ಲ ಮೇಡಮ್ ಅವ್ರ ನನ್ ಮುಂದ್ ನಿಂತ ಮಾತಾಡಕ ಗೋಪಾಲ್ ಇಂಚಿಗಿರ್ನ ಎದುರ್ತಾರ ನನ್ನ ಮುಂದೆ ನಿಂತ ಮಾತಾಡಕ ನಮ್ಮ ಕಮಿಟಿ ಮಂಜನ ಹೆದರ್ತಾನೆ ನಾನು ಮುಂದ್ ನಿಂತ ಮಾತಾಡಕ್ ಮುಂದ್ ಕೂತ್ ಮಂದೆ ಹೆದರ್ತೈತೆ ನಾನು ಮುಂದೆ ನಿಂತು ಮಾತಾಡಕ ಗಿಲ್ಲಿನ ಹೆದರ್ತಾನ ಯಾಕೆ ನಾನು ಮುಂದ್ ನಿಂತ ಮಾತಾಡಕ್ ಗಗನ ಹೆದರ್ತಾಳೆ ನಾನು ಮುಂದ್ ನಿಂತು ಇಡೀ ಮಂದಿ ಎದಿರ್ತೈತೆ ಯಾಕೆ ಯಾಕಂದ್ರೆ ಬಾಯಿ ವಾಸ ಬರ್ತೈತೆ ಮೇಡಮ್ ಮಣ್ಣ ಮಣ್ಣು ಎದ್ರಿಗೆ ಹುಲಿ ಬಂದಿತ್ತು ನಾನು ಹುಲಿ ಎದ್ರಿಗೆ ವಾದ್ನಿ ಹುಲಿ ಕಣ್ಣು ಕಿಸಿತ್ತು ನಾನು ಕಣ್ಣು ಕಿಸಿದ್ನಿ ಹುಲಿ ಬಲಗೆ ಇರ್ತಿತ ನಾನು ಬಲಗೈತಿನಿ ಹುಲಿ ಎಡಗೈ ಇತ್ತಿತ್ತು ನಾನು ಎಡ್ಗ ಎಯ್ತೀನಿ ಇನ್ನೇನು ಹುಲಿ ಬಂದು ನನ್ನ ಮೇಲೆ ಜಿಗಿತು ಏನಾಯ್ತು ಟಿವಿ ರಿಮೋಟ್ ಆಫ್ ಮಾಡಿನೆ ಇಪ್ಪ ಹುಲಿ ಎಲ್ಲಿ ಬಂದಿತ್ತು ಟಿವಿ ಆದ ಯಾರಿಗೂ ಒಂಜುಮಗಲ್ಲ ಯಾವುದ್ಯಪ್ಪ ಮೇಡಮ್ ಮುರ್ರು ಹ್ಞೂ ಈ ಬಾಡಿ ಐತ್ಲ ಹಾಂ ಬಾಡಿ ಸ್ಟೀಲ್ ಬಾಡಿ ಇದು ಕಬ್ಬಿಣದಿಂದ ಮಾಡ್ಯಾರ ಹ್ಞೂ ಮನಿ ಬಾಡಿ ಮೇಲೆ ಇಪ್ಪತ್ತೈದು ಟ್ರಕ್ ನಲವತ್ತು ಬಸ್ ಅರವತ್ತೈದು ಲಾರಿ ಇಪ್ಪತ್ತೈದು ಮೋಟರ್ ಸೈಕಲ್ ಹಾದೋದ್ರೆ ಈ ಬಾಡಿಗೆ ಏನಾಗಿಲ್ಲ ಯಾಕಂದ್ರ ಅವೆಲ್ಲ ಬ್ರಿಡ್ಜ್ ಮೇಲೆ ಹೊಟ್ಟಿ ನಾ ಬ್ರಿಡ್ಜ್ ಗಳು ಕುಡ್ಕೋದ್ ಕೂತೀನಿ ಈ ಕುಡ್ಕ್ರೆ ನೀವು ಹಿಂಗ ಉಲ್ಟಾ ಪಲ್ಟಾ ಮಾತಾಡ್ತೀರಾ ಅನ್ಸುತ್ತೆ ಈ ಕುಡ್ಕ್ರ ಸವಾಸ ನಂಗ್ ಬೇಡ ನಾ ಬರ್ತೀನಪ್ಪ ನನ್ನ ಯೂಟ್ಯೂಬ್ ಚಾನೆಲ್ ಗೆ ಅಲ್ಲಿ ಒಬ್ಬ ಸಿಕ್ಕಿದಾನೆ ರಾಜು ಬಾರ ನೀನೆ ಮ್ಯಾನೇಜರ್ ಆಗ್ಬಿಟ್ಟು ಹಲೋ ಕರಿಯೋ ಬಾಯ್ ಕರಿಯೋ ಏನಂದ್ರೆ ನಮ್ಮ ತೆಲಿಗಿಡುಗರು ಸುದ್ದಿ ಬಂದ್ರೆ ಲೆಕ್ಕ ಬೇರೆ

ಮೇಡಮ್ ಪ್ರಶ್ನೆ ಹಕ್ಕಿ ಹಾರುವಾಗ ನಾಲ್ಕು ಕಾಲು ಓಡುವಾಗ ಮೂರು ಕಾಲು ನಡೆಯುವಾಗ ಎರಡು ಕಾಲು ಕೂರುವಾಗ ಒಂದು ಕಾಲು ಯಾವಕ್ಕೆ ಹೇಳ ಯಾವ ಏನ ಹಕ್ಕಿ ಹಾರುವಾಗ ನಾಲ್ಕು ಕಾಲು ಓಡುವಾಗ ಮೂರು ಕಾಲು ನಡೆಯುವಾಗ ಎರಡು ಕಾಲು ಕೂರುವಾಗ ಒಂದು ಕಾಲು ಅಕ್ಕಿ ಗೊತ್ತಿಲ್ಲ ಯಾವಕ್ಕೆ ಅಕ್ಕಿ ಗೊತ್ತಿಲ್ಲ

ಬೆಂಗಳೂರಿಂದ ಇಲ್ಲಿ ಭಿಕ್ಷೆ ಬೇಡ ಮಗಕ್ ಯಾವ ರೊಕ್ಕ ಕೊಡ್ತಾ ನಾನು ಹಲೋ ನೋಡ್ತೇನಿಟಾ ಅದು ನನ್ನತ್ರ ಫೋನ್ ಪೇ ಒಳಗ್ ದುಡ್ಡಿದೆ ಕ್ಯಾಶ್ ತಂದಿಲ್ಲ ಕಣೋ ಇವತ್ತಿನ ಮಗ ಒಂದ್ ರೂಪಾಯಿ ಹುಟ್ಟುವುದಿಲ್ಲ

ಬರ ಈರಳ್ತ ರೊಕ್ಕ ಕೊಟ್ಟಿ ಇನ್ನು ಇದ್ರೆ ಬೇಕು ಯಾರು ಅಯ್ಯೋ ಬೆಂಗ್ಳೂರಿಂದ ಇಲ್ಲಿ ಕರನ ಭಿಕ್ಷ ಬೇಕಾಕ ಬಂದಿ ಏನೇವಾಣಿ ಏ ಇವತ್ತು ಬರ ನಿನ್ ನೂರು ರೂಪಾಯಿ ಹುಟ್ಟೇತಿ ಏವಾಣಿ

ನಾನು 100 ರೂಪಾಯಿ ಸಿಗತಾ ಇದೆ ಅಂದ್ರೆ ಯಾರು ಬಿಡತಾರೆ ಏ ನಿನ್ನ ಹೆಸರು ನನಗೆotti ಊ ಇಲ್ಲೇ ಮ್ಯಾಟ್ ಚೇಂಜ್ ಮಾಡಿದ್ನು ಅಲ್ಲಿಂದ ಮುದುಕ್ರೆ ಅದು ಬನ್ ಕೊಟ್ರು ನಾನು ಕಮ್ಮಿ ಅಂತ ಹೇಳ ಅವ ಅವನು 100 ರೂಪದ ಪಾಳೆ ಅದನ್ನ ಏ ಎಲ್ಲರೂ ಕೊಡಾಕ ಪಾಳೆ ಹಚ್ಚಾರ ತಗೋ

ನಿನಗೆ ತಾಕತ್ತಿದ್ರೆ ಸ್ಟೇಜ್ ಮೇಲೆ ಬಂದು ಹೇಳು ಆ ಬಾ ಕಾಕ ಯಾಡ್ರ ಒಂದು ಆಗಬೇಕು ಬಾಣಿಲ್ಯೋ ಡಾಡ ಏ ತಡಿಯನ ಕಾಕ ಇ ಸ್ಟೇಜ್ ಮೇಲೆ ಆಂಟಿ ಅನ್ನೋ ಅವ್ರಿಗೆ ತಾಕತ್ತಿದ್ರ ಮ್ಯಾಗ ಬರೋದು ಅಂತ ಹೇಳಿರಿ ಒಂದು ವೇಳೆ ನಿಮಗೆ ತಾಕತ್ತಿದ್ರು ನಡುವರ್ ಕೂರಿ ನೋಡೋಣ ಯವ್ವ ಹೊರಗ ಬರಗಿರಿ ಕಾಡಿ ಲೆಕ್ ಬೇರೆ ಪಗಾರ ಬೇರೆ ಲೆಕ್ ಬೇರೆ ಪಗಾರ ಬೇರೆ

ಓಕೆ ಇದಾಗಿತ್ತು ನಿಮ್ಮ ಅಂತ ಒಂದು ಸಣ್ಣ ಪ್ರಯತ್ನ ಇಷ್ಟ ಆಗಿದ್ರೆ ಬರಲಿ ಜೋರಾದ ಚಪ್ಪಾಳೆ ವಾಹ್ ಸೂಪರ್ ಅದ್ಭುತವಾಗಿರುವಂತಹ ಹಾಸ್ಯದ ಜಲಕ ನೀಡಿರುವ ನಮ್ಮ ಜೀ ಕನ್ನಡ ವಾಹಿನಿಯ ಖ್ಯಾತ ಕಾಮಿಡಿ کھلاڑیಗಳು ವಾನಿ ಹಾಗೆ ನಮ್ಮ ಪ್ರವೀಣ್ ಕುಮಾರ್ ಗೆಸ್ತೆವರಿ ಕೂಡ ತುಂಬ ಹೃದಯದ ಧನ್ಯವಾದಗಳು